ಹಾಯ್ ಗಾಯ್ಸ್, ಬನ್ನಿ ಶುಕ್ರವಾರದ ಎಪಿಸೋಡ್ ಹೇಗಿತ್ತು, ಏನೇನಾಯಿತು ಅಂತ ನೋಡೋಣ. ಮೊದಲನೇದಾಗಿ ಗುರುವಾರ ಏನಾಗಿತ್ತಲ್ವ ಕಾಂಪಿಟೇಷನ್, ಅದನ್ನು ಮುಂದುವರಿಸ್ತಾರೆ. ಅದರಲ್ಲಿ ಗುರುವಾರ ರೆಡ್ ಗ್ರೂಪ್ ಅವರು ಡ್ಯಾನ್ಸ್ ಮಾಡಿದರೆ, ಶುಕ್ರವಾರ ಬ್ಲೂ ಗ್ರೂಪ್ ಅವರ ಡ್ಯಾನ್ಸ್ ಕಂಟಿನ್ಯೂ ಆಗುತ್ತೆ. ಸೊ ಇಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ರು. ಹುಡುಗಿರಂತೂ ತುಂಬ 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 ಚೆನ್ನಾಗಿ ಮಾಡಿದ್ರು ಅಂತ ಅನ್ನಿಸ್ತು. ನಂತರ ಹುಡುಗರು ಧನುಷ್ ಇರ್ಬೋದು, ಮತ್ತು ಸುಧಿ ಇರ್ಬೋದು, ಅಥವಾ ಮಾಳು ಇರ್ಬೋದು, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಅದರಲ್ಲೂ ನಮ್ಮ ಧ್ರುವಂತ ಅವರಂತೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಸ್ಟೆಪ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಇಲ್ಲಿ ಸರು ಮತ್ತು ಜಡ್ಜಸ್ ಎಲ್ಲ ಎಲ್ಲ ಸೇರ್ಕೊಂಡು ಡ್ಯಾನ್ಸ್ ಮಾಡ್ತಾರೆ, ಅದಂತೂ ತುಂಬ ಚೆನ್ನಾಗಿತ್ತು. ಒಂಥರ ಖುಷಿ ಆಯಿತು ನೋಡಿ. ಸರ್ ಅಲ್ಲಿ ಏನು ಅವರು ಅವ್ರನ್ನ ಕೈ ಹಿಡ್ಕೊಂಡೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು ಅವ್ರಿಗೆ. ಆಮೇಲೆ ನಮ್ಮ ಮಿಡಲಲ್ಲಿ rakshita ಅವರು ಮಾಡಿದ ಡ್ಯಾನ್ಸ್ ಅಂದರೆ ಒಂದು ಕೆಲವೊಂದು ವೀಡಿಯೋಸಲ್ಲಿ ನೋಡಿದೆ ನಾನು. ಅವರು ಡ್ಯಾನ್ಸ್ ಮಾಡ್ತಾ ಇರ್ತಾರಲ್ವ, ಅಲ್ಲಿ rakshita ಒಳ್ಳೆ ಗುಬ್ಬಚ್ಚಿ ಥರ ಎಲ್ಲ ಹೊಕ್ಕಿ ಬಂದು ಹೊರಗಡೆ ಬಂದುಬಿಟ್ಟು ಎಲ್ಲ ಡ್ಯಾನ್ಸ್ ಮಾಡ್ತಿರ್ತಾರೆ. ಅದು ತುಂಬ ಚೆನ್ನಾಗಿತ್ತು, ನೋಡಿದೆ ನಾನು ವೀಡಿಯೋಸ್ನ ಕೆಲವೊಂದು. ನಂತರ ಸರ್ ಮತ್ತು ಅಶ್ವಿನಿ ಅವ್ರದ್ದು ಡ್ಯಾನ್ಸು ತುಂಬ ಚೆನ್ನಾಗಿತ್ತು, ಸಖತ್ತಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ಇನ್ನು ನಿಮ್ಗೆ ಹೆಂಗೆ ಅನ್ನಿಸ್ತು, ಯಾರ್ಯಾರ ಡ್ಯಾನ್ಸ್ ಹೆಂಗಿತ್ತು ಅಂತ ತಿಳಿಸಿ. ಇಲ್ಲಿ gilli ಅವರು ಮತ್ತು kavya ಅವ್ರು ಮಾಡಿದ ಡ್ಯಾನ್ಸ್ ಅಂತೂ ಸಖತ್ತಾಗಿತ್ತು. gilli ಅವರಂತೂ ಫುಲ್ ರೊಮ್ಯಾಂಟಿಕ್ಕಾಗಿ ಮಾಡಿದ್ರು. ನನಗೆ kavya ಅವ್ರು ಯಾಕೆ ಹಂಗೆ ಮಾಡಿದ್ದಾರೆ ಅಂತ ಗೊತ್ತಾಗಲ್ಲ. ಅಲ್ಲಿ ಹೋಗಿ ಮಿಡಲಲ್ಲೆಲ್ಲ ರಾಖಿ ಕಟ್ಟೋದು ಬೇಡ ಇತ್ತು ಅಂತ ಅನ್ನಿಸ್ತು. ಬಟ್ ಅವ್ರ ಮನಸ್ಸಿನಲ್ಲಿ ಏನಾಗಿದೆ ಅಂತಂದರೆ, ಹೊರಗಡೆ ಏನಾಗ್ತಿದೆ ಅಂತ ಅವ್ರಿಗೆ ಗೊತ್ತಾಗ್ತಿಲ್ಲ. ನಿಜವಾಗ್ಲೂ ನಾವು ಅವರನ್ನು ಒಬ್ಬರು ಲವರ್ಸ್ ಆ ಥರ ನೋಡೋದಕ್ಕಿಂತ ಒಳ್ಳೆ ಫ್ರೆಂಡ್ಸ್ ಥರ ನೋಡಿ, ಅವರು ಫ್ರೆಂಡ್ಸ್ ಥರನೇ ಇದ್ದಾರೆ, ಆ ಥರ ಏನೂ ಇಲ್ಲ ಅಂತ ಅನ್ಸುತ್ತೆ ಅವ್ರನ್ನ ನೋಡಿದ್ರೆ. ಮತ್ತಿನ್ನೊಂದು ಏನಂದರೆ, ಅವ್ರನ್ನ ಲವರ್ಸ್ ಅಂತ ನಾವೇ ಕ್ರಿಯೇಟ್ ಮಾಡಿ ಅಥವಾ ಹೊರಗಡೆ ಕ್ರಿಯೇಟ್ ಮಾಡಿ ಅವರು ಏನೋ ಸ್ವಲ್ಪ ಮಾತಾಡ್ದಿದ್ದಾಗ ಅಥವಾ ಆ ಥರ ಎಲ್ಲ ಇಲ್ದಿದ್ದಾಗ ಸುಮ್ಮನೆ ಅದನ್ನು ಅವರು ಮೋಸ ಮಾಡ್ತಿದ್ದಾರೆ ಹಾಗೆ ಹೀಗೆ ಅಂತ ಕೆಟ್ಟ ಕೆಟ್ಟ ಕಮೆಂಟ್ಸ್ ಹಾಕೋದು, ಇದೆಲ್ಲ ಬೇಡ ಅನ್ಸುತ್ತೆ. ಯಾಕಂತಂದರೆ ಅವರೇನು ಎಲ್ಲೂ ಹೇಳಿಲ್ಲ ಅಲ್ವಾ, ನಾನು ಅವ್ರನ್ನ ಏನೋ ಇಷ್ಟಪಡ್ತಾ ಇದ್ದೀನಿ ಅಂತಾಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಅವರೇನು ಹೇಳಿಲ್ಲ. ಸುಮ್ಮನೆ ಯಾಕೆ ಅದನ್ನು ನಾವೇ ಕ್ರಿಯೇಟ್ ಮಾಡಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ. ಆ್ಯಂಡ್ ಇನ್ನೊಂದು ವಿಷಯ ಏನು ಅಂತಂತಂದರೆ, ಅಲ್ಲಿ ನಂಗೆ ಕೆಲವೊಂದು ಸಮ್ಟೈಮ್ಸ್ kavyaದು ಒಂದು ಕೆಲವೊಂದು ಇಷ್ಟ ಆಗಲ್ಲ. ಏನು ಅಂತಂದರೆ, ಅಲ್ಲಿ ಜಸ್ಟ್ ಫ್ರೆಂಡ್ಸ್ ಥರ ಇರ್ಬೋದು, ಬಟ್ ಅವ್ರು ಯಾಕೆ ಹಂಗೆ ಮಾಡ್ತಾರೆ ಅಂತ ನಂಗೆ ಅನ್ಸುತ್ತೆ ಅಂತಂದರೆ, ಮನೆ ಒಳಗಡೆ ಇರೋರೆಲ್ಲ ಏನು ಅದು ಬಕೆಟ್ ಬಕೆಟ್ ಅಂತ ಹಾಗೆ ಹೀಗೆ ಅಂತೆಲ್ಲ ಹೇಳಿ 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 ಫುಲ್ ಅವರಿಗೆ ಅದು ಎಲ್ಲಿ ನಾನು ಬೇರೆ ಥರ ಕಾಣಿಸ್ಬಿಡ್ತೀನೇನೋ ಅಥವಾ ಹೊರಗಡೆ ಏನೋ ಕಾಣಿಸ್ತಾ ಇದ್ದೀನೇನೋ ಅಂತ ಅವ್ರ ತಲೆ ಒಳಗೆ ಕೂತ್ಕೊಂಡಿದೆ ಅಂತ ಅನ್ಸುತ್ತೆ. ಅದಕ್ಕೆ ಅವ್ರು ಆ ಥರ ಹೇಳ್ತಾರೆ. ನೀವು ಜಸ್ಟ್ ಅಬ್ಸರ್ವ್ ಮಾಡಿ, ಏನಂತಂದರೆ ಸುದೀಪ್ ಸರ್ ಬಂದಾಗಲೂ ಅಣ್ಣ ಅಣ್ಣ ಅಂತ ಹೇಳ್ತಾರೆ. ಅವ್ರಿಗೆ ಅದಕ್ಕೆ ಏನು ಅನ್ಕೊತಾರೆ ಅವರು ಅಂತಂದ್ರೆ, ನನ್ನ ಪ್ರಕಾರ ಎಲ್ಲ ಹೊರಗಡೆ ಆ ಥರ ಪೋಟ್ರೆ ಆಗ್ತಿದೆಯೇನೋ, ಸುಮ್ಮನೆ ಹೆಸರು ಹಾಳಾಗ್ತಿದೆಯೇನೋ ಅಂತ ಅನ್ಕೊತಾರೆ ಅಂತ ನನಗೆ ಅನಿಸ್ತಿದೆ. ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಂತರ ಒಂದೇ ಒಂದು ಪಾಯಿಂಟಿಂದ ನಮ್ಮ ರೆಡ್ ಗ್ರೂಪ್ ಅವರು ವಿನ್ ಆಗ್ತಾರೆ. ಸೊ ಈ ಏನು ಕಾಂಪಿಟೇಷನ್ ನಡೆದಿತ್ತಲ್ವ ಬಿಬಿ ಫೆಸ್ಟ್ ಅಂತ, ಅದರಲ್ಲಿ ವಿನ್ ಆಗಿದ್ದು ನಮ್ಮ ರೆಡ್ ಗ್ರೂಪ್ ಅವರು. ನಂತರ ರೆಡ್ ಗ್ರೂಪ್ ವಿನ್ ಆಗಿರೋದು ಕಾರಣ ಅವರು ಅಷ್ಟು ಜನರಲ್ಲಿ ಇಬ್ಬರನ್ನ ಸ್ಟೂಡೆಂಟ್ ಆಫ್ the week ಅಂತ ಸೆಲೆಕ್ಟ್ ಮಾಡೋದಕ್ಕೆ ಹೇಳ್ತಾರೆ. ನನಗಿಲ್ಲಿ ಅನ್ಸಿದ್ದೇನಂತಂದರೆ, ಎಲ್ಲರೂ ಕೆಲವೊಬ್ಬರ ಹೆಸರು ತಗೊತಾರೆ ಅಥವಾ kavya ಅವ್ರ ಹೆಸರನ್ನ ತಗೊಂಡು ಇನ್ನೊಂದು ಸೂರಜ್ ಅವ್ರ ಹೆಸರು ತಗೊತಾರೆ, ಈ ಥರ ಡಿಸ್ಕಷನ್ ಮಾಡ್ತಾರೆ. ಇಲ್ಲಿ ನನಗೇನು ಅನ್ಸಿದ್ದು ಅಂತಂದರೆ, ಇಲ್ಲಿ ಸೂರಜ್ ಅವರು ಅವ್ರ ಹೆಸರನ್ನ ಅವ್ರು ತಗೊಳೋದಕ್ಕೆ ರೆಡಿ ಇಲ್ಲ. ಏನಂತಂದರೆ ಅವ್ರ ಹೆಸರನ್ನ ಬೇರೆಯವ್ರು ತಗೊಂಡಿದ್ದಾರೆ. ಇವ್ರಿಗೆ ಇವಾಗ ಗೊತ್ತು ಏನಂತಂದರೆ ಅವ್ರ ಹೆಸರನ್ನ ಅವ್ರು ತಗೋಬಹುದು ಅಂತ. ಅದು ಯಾಕೆ ಅಂತ ನಾನು ಆಮೇಲೆ ಹೇಳ್ತೀನಿ. ಇಲ್ಲಿ ಸೂರಜ್ ಅವರು ಅವ್ರ ಹೆಸರನ್ನ ತಗೊಂಡಿಲ್ಲ, ಬೇರೆಯವರು ಅಂದರೆ ಅನು ಅವರು ಮತ್ತು kavya ಅವ್ರ ಹೆಸರು ತಗೊಂತಾರೆ, ಅಂದರೆ ಉಳಿದವರೆಲ್ಲ ಒಬ್ಬೊಬ್ರ ಹೆಸರು ತಗೊಂತಾರೆ. ಇಲ್ಲಿ ಜಾಸ್ತಿಯಾಗಿ ವೋಟ್ ಬರೋದು ಧ್ರುವಂತ್ ಅವರಿಗೆ ಮತ್ತು ಏನು ಜಾನ್ವಿ ಅವ್ರನ್ನ ಸೆಲೆಕ್ಟ್ ಮಾಡೋಣ ಅಂತ. ಅಲ್ಲಿ ಹೋಗಿ ಹೇಳಿದಾಗ ಅಲ್ಲಿ ಧ್ರುವಂತ್ ಅವರು ಡಿಬಾರ್ ಆಗಿರೋದ್ರಿಂದ ಅಲ್ಲಿ ಧ್ರುವಂತ್ ಅವ್ರನ್ನ ತಗೋಬಾರ್ದು ಅಂತ ಅಂದಾಗ ನಂತರ kavya ಅವ್ರ ಹೆಸರು ತಗೊಂತಾರೆ. ಇಲ್ಲಿ ನೆಕ್ಸ್ಟು ಅವರು ಏನು kavya ಅವರು ಮತ್ತು ಜಾನ್ವಿ ಅವರು ಏನು ಸ್ಟೂಡೆಂಟ್ ಆಫ್ the week ಓಟದಲ್ಲಿ ಇರ್ತಾರೆ. ಅವರು ನೆಕ್ಸ್ಟ್ ಕ್ಯಾಪ್ಟನ್ಸಿ ಅಂತ ಹೋಗುವಂಥ ಗೇಮಲ್ಲಿ ಅವರು ಸೆಲೆಕ್ಟ್ ಆಗಿರ್ತಾರೆ. ಇವಾಗ ಒಟ್ಟು ಸೆಲೆಕ್ಟ್ ಆಗಿದ್ದು ಯಾರಂತಂದರೆ ರೆಡ್ ಟೀಮಿಂದ 3 ಜನ ವಿನ್ ಆಗಿದ್ದು. ರೆಡ್ ಟೀಮ್ ಒಂದೇ, ಬಟ್ ಇವರಲ್ಲಿ 3 ಜನ ಹೋಗ್ತಾರೆ. ಯಾಕೆಂತಂದರೆ ಅವರು ಮಾಡಿದ್ದಂಥ ಒಂದು ಏನು ನಿನ್ನೆ ಮೊನ್ನೆ ಒಂದೇನು ಚರ್ಚೆ ಮಾಡಿದ್ರಲ್ವ, ಅದರಲ್ಲಿ ಅವ್ರು ಸೋತಿದ್ದ ಕಾರಣ ಇವರಲ್ಲೇ ರೆಡ್ ಟೀಮಲ್ಲೇ ಒಬ್ಬರನ್ನ ಸೆಲೆಕ್ಟ್ ಮಾಡೋಕೆ ಹೇಳ್ತಾರೆ. ಆದರೆ ಅಭಿಷೇಕ್ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ನಂತರ Biggboss ಫೆಸ್ಟಲ್ಲಿ ಏನು ರೆಡ್ ಟೀಮ್ ವಿನ್ ಆಗುತ್ತಲ್ವ, ಅದರಿಂದ ಜಾನ್ವಿ ಅವರು ಮತ್ತು kavya ಅವರು ವಿನ್ ಆಗ್ತಾರೆ. ನಂತರ ಬ್ಲೂ ಟೀಮಿಂದ ಧನುಷ್ ಅವರು. ನಂತರ ಸೂರಜ್ ಅವರು ಅಲ್ಲಿರುವಂಥ ಎಲ್ಲ ಮಹಿಳಾ ಮಣಿಗಳ ಹತ್ರ ಹೋಗಿ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ನನಗಿಲ್ಲಿ ಏನು ಅನ್ನಿಸ್ತು ಅಂತಂದರೆ, ಇವರಿಗೆ ಒಂದು ಚಾನ್ಸ್ ಅಂತ ಸಿಕ್ಕಿದಾಗ ಅಥವಾ ಇವರಿಗೆ ತಮ್ಮನ್ನು ತಾವು ಡಿಪೆಂಡ್ ಮಾಡ್ಕೊಳ್ಳೋಂಥ ಒಂದು ಚಾನ್ಸ್ ಸಿಕ್ಕಿದಾಗ ಇವ್ರು ಹೇಳ್ಬೋದಿತ್ತು, ನನ್ನನ್ನು ನಾನು ಅಲ್ಲಿ ಇಟ್ಕೊತೀನಿ. ಅಟ್ಲೀಸ್ಟ್ ಇವರು ಅದನ್ನೇ ಇಟ್ಕೊಂಡಿಲ್ಲ ಅಂದಿದ್ರು ಅಟ್ಲೀಸ್ಟ್ ಇವ್ರ ನೇಮ್ ತೊಗೊಳಕ್ಕೂ ಇವರಿಗೆ ಒಂದೇನಂತಾರೆ ಧೈರ್ಯ ಇರಲಿಲ್ವಾ? ಇವಾಗ ಅವ್ರು ಏನು ಹೇಳ್ತಾರೆ ಅಂದರೆ, ನನಗೆ ಗೊತ್ತಾಗಿಲ್ಲ, ಅದು ನನಗೆ ನನ್ನ ನೇಮ್ ತೊಗೋಬೋದು ಅಂತ ಗೊತ್ತಾಗಿಲ್ಲ ಅಂತ ಹೇಳ್ತಾರಂತೆ. ಇಲ್ಲಿ ಜಸ್ಟ್ ಅಬ್ಸರ್ವ್ ಮಾಡಬೇಕಾಗಿರೋ ಒಂದು ವಿಷಯ ಏನು ಅಂತಂತಂದರೆ, ಅವರು ಸುಳ್ಳು ಹೇಳ್ತಿದ್ದಾರೆ, ಅವ್ರಿಗೆ ಗೊತ್ತಿಲ್ಲ ಅಂತ. ಯಾಕೆ ಹೇಳ್ತಿದ್ದೀನಿ ಈ ಮಾತನ್ನು ಅಂತಂದರೆ, ನಿನ್ನೆ ಅಂತಂದರೆ ಗುರುವಾರ ಸಂಚಿಕೆಯಲ್ಲಿ ಅಥವಾ ಏನು ಲಾಸ್ಟಲ್ಲಿ ಪ್ರೀವಿಯಸ್ಸಲ್ಲಿ ರೆಡ್ ಟೀಮು ಒಬ್ಬರನ್ನ ಸೆಲೆಕ್ಟ್ ಮಾಡಬೇಕು ಅಂತ ಹೋದಾಗ gilli ಅವರು ಅವ್ರಿಗೆ ಅವರೇ ಸ್ಟ್ಯಾಂಡ್ ತಗೊಂಡು ಅದರಿಂದ ತಾನೇ ಅಲ್ಲಿ ಬ್ಲೂ ಟೀಮ್ ಅವ್ರಿಗೆ ಒಂದು ಚಾನ್ಸ್ ಮಿಸ್ ಆಗಿದ್ದು ಅಂತಂದರೆ ಅವ್ರ ಸ್ಟ್ಯಾಂಡ್ ಅವರೇ ತಗೊಂಡಿದ್ದು. ಇವ್ರು ಹೋಗಿ ರಾಶಿ ಅವ್ರ ಹತ್ರ ಹೋಗು, ನಿನ್ನ ಸ್ಟ್ಯಾಂಡ್ ನೀನು ತಗೋ ಅಂತೆಲ್ಲ ಎಲ್ಲ ಹೇಳಿ ಕಳಿಸಿರ್ತಾರೆ. ಅಂಥದ್ರಲ್ಲಿ ಇವ್ರಿಗೆ ಸ್ಟ್ಯಾಂಡ್ ತಗೋಬೇಕು ಅಂತ ಗೊತ್ತಾಗಲ್ವಾ? ಯಾಕೆ ಅಷ್ಟೆಲ್ಲ ಸುಳ್ಳು ಹೇಳಬೇಕು ಅಂತ ನನಗೆ ಅನ್ನಿಸ್ತು. ಆ್ಯಂಡ್ ಇನ್ನೊಂದೆಂತ ಅಂತಂದರೆ, ಸುಮ್ಮನೆ ನನಗೆ ಅದು ಇವ್ರು ನನ್ನನ್ನು ನಾನು ಡಿಪೆಂಡ್ ಮಾಡ್ಕೊಳಕ್ಕಾಗಿಲ್ಲ ಅಂತ ಹೇಳಬೇಕೆ ಹೊರತು ನನಗದು ಗೊತ್ತಿರಲಿಲ್ಲ ಅಂತ ಸುಳ್ಳು ಹೇಳಬಾರ್ದು. ಯಾಕೆಂತಂದ್ರೆ ಇಷ್ಟು ದೊಡ್ಡದೇನು ರಾಮಾಯಣ ಆಯ್ತಲ್ವ ಮೊನ್ನೆ, ಅದಕ್ಕೆ ಅವ್ರಿಗೆ ಅವ್ರ ಸ್ಟ್ಯಾಂಡ್ ತಗೊಂಡಿದ್ದೇ ರೀಸನ್ ಅಂತ ಇವ್ರಿಗೆ ಗೊತ್ತಿದೆ. ಬೇರೆ ಯಾರಿಗೂ ರೀಸನ್ ತಗೊಂಡು ಅವರು ಇಲ್ಲ ನಾನು ತಗೊಳಲ್ಲ ಅಂತ ಹೇಳಿಲ್ಲ. gilli ಅವ್ರಿಗೆ ಅವರೇ ಸ್ಟ್ಯಾಂಡ್ ತಗೊಂಡಿದ್ದಲ್ವಾ. ನನ್ಗೆ ಇಲ್ಲಿ ಮತ್ತೊಂದು ವಿಷಯ ಏನು ಅಂತಂದರೆ, ಏನು ಇವ್ರು ಪ್ರೀವಿಯಸ್ ಫಸ್ಟ್ ವೀಕಲ್ಲಿ ಬಂದಾಗ ಇವರೇನು ನನಗೆ ನನ್ನ ಟೀಮ್ ಇಂಪಾರ್ಟೆಂಟ್ ಅಂತ ಅಂದ್ಬಿಟ್ಟು ಏನು ತಗೊಂಡಿದ್ರಲ್ವ, ಒಂದು ಸ್ಟ್ಯಾಂಡ್ ತಗೊಂಡಿದ್ರಲ್ವ, ಅದೇ ಥರನೇ ಇಲ್ಲೂ ತಗೊಂಡಿರ್ಬೋದಿತ್ತಲ್ವ. ಯಾಕೆ ಅದ್ರ ಮೇಲೆ ಡಿಸಪಾಯಿಂಟ್ ಆಗಿದ್ದೀವ್ರು? ಇವರು ಅಲ್ಲಿ ತಮ್ಮನ್ನ ಬಿಟ್ಕೊಳೋದಕ್ಕೆ ರೆಡಿ ಇದ್ದಾರೆ ಅಂತಂದ್ಮೇಲೆ ಇಲ್ಲೂ ರೆಡಿ ಇರಬೇಕು, ಅಥವಾ ಇಲ್ಲಿ ಏನು ಬರುತ್ತೆ ರಿಸಲ್ಟ್ ಅದಕ್ಕೆ ಒಪ್ಪಿಗೆ ಇರಬೇಕು.
ಅಥವಾ ಇವ್ರಿಗೆ ಒಪ್ಪಿಗೆ ಇಲ್ಲ ಅಂತಂದರೆ ಅಲ್ಲೇ ಮಾತಾಡಬೇಕು. ಅದನ್ನು ಬಿಟ್ಕೊಂಡು ತಮಗೇನು ಏನೋ ಇಶ್ಯೂ ಆಗಿದೆ, ಪ್ರಾಬ್ಲಮ್ ಆಗಿದೆ ಅಂದ ತಕ್ಷಣ ಬೇರೆಯವ್ರ ಹತ್ರ ಹೋಗಿ ಹೇಳೋದು ಇದು ಯಾವ ಥರ ಇದು ಅಂತ ಅರ್ಥ ಆಗಿಲ್ಲ ನನಗೆ. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಇದು ಇಲ್ಲಿಗೆ ನಿಲ್ಲಲ್ಲ, ಇದು ನೆಕ್ಸ್ಟ್ ಡೇ ಏನು ಟಾಸ್ಕ್ ಆಡ್ತಾರಲ್ವ ಅಲ್ಲಿಗೆ ಬರುತ್ತೆ.
ನಂತರ ಬೆಳಿಗ್ಗೆ ಆಗುತ್ತೆ, ಎಲ್ಲರೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. 4 ಜನ ಸ್ಟೂಡೆಂಟ್ಸ್ ಏನು ಸೆಲೆಕ್ಟ್ ಆಗಿರ್ತಾರಲ್ವ, ಅವರಲ್ಲಿ ಸ್ಟೂಡೆಂಟ್ ಆಫ್ the week ಅಂತ ಒಬ್ಬರು ಮಾಡೋದಕ್ಕೋಸ್ಕರ, ಅಂದರೆ ಏನು ಕ್ಯಾಪ್ಟನ್ಸಿ ಓಟದಲ್ಲಿದ್ದಾರಲ್ವ ರಘು ಅವರು, ಅವ್ರ ಜೊತೆಗೆ ಆಡೋದಕ್ಕೆ ಒಬ್ಬರನ್ನ ಚೂಸ್ ಮಾಡಬೇಕಾಗಿರುತ್ತೆ. ಸೊ ಇಲ್ಲಿ ಏನು 4 ಜನ ಸೆಲೆಕ್ಟ್ ಆಗಿದ್ದಾರಲ್ವ, ಅಭಿ, ಜಾನು, kavya ಮತ್ತು ಧನು ಅವರಲ್ಲಿ ಒಬ್ಬರನ್ನ ಸೆಲೆಕ್ಟ್ ಮಾಡೋದಕ್ಕೋಸ್ಕರ ಒಂದು ಗೇಮ್ ಕೊಡ್ತಾರೆ. ಆ ಗೇಮ್ ಏನು ಅಂತಂದರೆ ಸ್ವತಃ ಅವರೇ ಆಡೋದಲ್ಲ, ಅಂದರೆ ಒಬ್ಬರ ಎರಡು ಚಿತ್ರಗಳನ್ನು, ಅಂದರೆ ಅವು ಎರಡು ಫೋಟೋಗಳನ್ನು ಟೇಬಲ್ ಮೇಲೆ ಇಟ್ಟಿರ್ತಾರೆ. ಅದರಲ್ಲಿ ಅವ್ರು ಏನು ಮಾಡಬೇಕು ಅಂತಂದರೆ ಹೋಗಿ ಆ ಫೋಟೋವನ್ನು ಬಚ್ಚಿಡಬೇಕು ಎಲ್ಲಾದರೂ. ಅದರಲ್ಲಿ ನಂತರ ತಮ್ಮ ಗ್ರೂಪ್ನಲ್ಲಿರುವಂಥವ್ರು, ತಮ್ಮ ತಂಡದಲ್ಲಿರೋರನ್ನ ಒಬ್ಬರನ್ನ ಚೂಸ್ ಮಾಡಿ ಅವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡ್ಕೋಬೇಕು. ಅವರು ಹೋಗಿ ಆಡಿದ್ಮೇಲೆ ನಂತರ ಅದರಲ್ಲಿ 4 ಒಂದು ಫೋಟೋ ಹಾಕೋದಕ್ಕೆ 4 ಏನೋ ಜಾಗಗಳನ್ನು ಕೊಟ್ಟಿರ್ತಾರೆ. ಅಂದರೆ 4 ಅಂದರೆ ಒಬ್ಬೊಬ್ಬರಿಗೆ 2, 4 ಅಲ್ಲ ಸಾರಿ 8, ಅದೊಂದು ಗೋಡೆಗೆ 8 ಫೋಟೋಗಳನ್ನು ಹಾಕುವಂಥದ್ದಿರುತ್ತೆ. ಅಂದರೆ ತಾವು ಯಾವ ವ್ಯಕ್ತಿಗೆ ಆಡ್ತಾ ಇದ್ದೀವೋ ಅದನ್ನು ಬಿಟ್ಟು ಇನ್ನು ಉಳಿದಿರುವಂಥ ವ್ಯಕ್ತಿಗಳ ಚಿತ್ರಗಳನ್ನು ಹುಡುಕಿ ಅದನ್ನು ತಂದು ಅಲ್ಲಿ ಹಾಕೋಕ್ಕಿರುತ್ತೆ. ಅಲ್ಲಿ ಎಲ್ಲಿ ಹಾಕಾದ್ಮೇಲೆ ಲಾಸ್ಟಲ್ಲಿ ಒಂದು ಏನು ಇರುತ್ತಲ್ವ, ಅದರಲ್ಲಿ ಯಾರ ಫೋಟೋ ಇರುತ್ತೋ ಅವರು ವಿನ್ ಆಗುವಂಥದ್ದಾಗಿರುತ್ತೆ. ಇಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ಆಡ್ತಾರೆ. rakshita ಅವರಂತೂ 3-3 ಫೋಟೋ ತಂದು ಹಾಕ್ತಾರೆ, ತುಂಬ ಚೆನ್ನಾಗಿ ಆಡಿದ್ರು ಅಂತ ಹೇಳ್ಬೋದು. ಇಲ್ಲಿ ಧನುಷ್ ಅವರೇನು ಮಾಳನ್ನು ಸೆಲೆಕ್ಟ್ ಮಾಡಿಟ್ಟಿರ್ತಾರೆ. ನಂತರ kavya ಅವರು ಸೂರಜ್ ಅವ್ರನ್ನ ಸೆಲೆಕ್ಟ್ ಮಾಡಿರ್ತಾರೆ. ನಂತರ ಜಾನ್ವಿ ಅವರು rakshita ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಧ್ರುವಂತ್ ಅವರನ್ನು ನಮ್ಮ ಅಭಿಯವರು ಸೆಲೆಕ್ಟ್ ಮಾಡ್ತಾರೆ. ಹೀಗೆ ಆಟ ಆಡ್ತಿದ್ದಾಗ ಇಲ್ಲಿ ಕೊನೆಯಲ್ಲಿ ಏನು ಅಭಿ ಅವ್ರದ್ದು ಮತ್ತು ಧನುಷ್ ಅವ್ರದ್ದು ಫೋಟೋ ಉಳ್ಕೊಂಡಿರುತ್ತೆ. ಧನು ಅವ್ರದ್ದು ಏನು ಫೋಟೋ ಯಾರಿಗೂ ಸಿಕ್ಕಿರಲ್ಲ, ಅವರೆಲ್ಲೋ ಇಟ್ಟಿರ್ತಾರೆ. ನಂತರ ಧ್ರುವಂತ್ ಅವ್ರ ಫೋಟೋ ಸಿಗುತ್ತಲ್ವ, ಅದರಲ್ಲಿ ಅಭಿಯವರಿಗೋಸ್ಕರ ಧ್ರುವಂತ್ ಅವ್ರು ಆಡ್ತಿರ್ತಾರಲ್ವ, ಅವ್ರ ಕೈಗೆ ಸಿಗುತ್ತೆ. ಇವ್ರು ಏನು ಮಾಡಬೇಕಿತ್ತು ಅಂತಂದರೆ ಅದನ್ನು ಎಲ್ಲೋ ಇಟ್ಟು ಬರಬೇಕಿತ್ತು, ಬಚ್ಚಿಟ್ಟು ಬಂದು ಇವರೇನೆ ಅಥವಾ ಇವ್ರದ್ದೆಲ್ಲೋ ಒಳಗಡೆ ಏನೋ ಎಲ್ಲೋ ಹಾಕೊಂಡು ಬಚ್ಚಿಟ್ಕೊಂಡು ನಂತರ ಇವರು ಅದನ್ನು ಲಾಸ್ಟಲ್ಲೇ ತರಬೇಕಿತ್ತು ಧನು ಅವ್ರ ಫೋಟೋ ಸಿಕ್ಕಿದ ಮೇಲೆ. ಇವ್ರು ಏನು ಮಾಡಿದ್ದಾರೆ ಅಂದರೆ ಧನು ಅವ್ರ ಫೋಟೋ ಸಿಗೋಕ್ಕಿಂತ ಮುಂಚೆನೇ ತೊಗೊಂಬಂದಿದ್ದಾರೆ. ಅದು ತೊಗೊಬಂದಿರೋದ್ರಿಂದ ಏನಾಗಿದೆ ಅಂತಂದರೆ ಇವ್ರ ಕೈಯಿಂದ ತೊಗೊಳಕ್ಕೆ ಹೋಗಿದ್ದಾರೆ ಅಲ್ಲಿ. ಆ ಥರ ಮಾಡಬಾರ್ದಿತ್ತು ಅಂತ ಅನ್ನಿಸ್ತು. ಯಾಕೆಂತಂತಂದರೆ ಅಲ್ಲಿ ಲಾಸ್ಟಲ್ಲಿ ಧನು ಅವ್ರದ್ದು ಮತ್ತು ಅಭಿಯವ್ರದ್ದು ಉಳಿದಿರುತ್ತಲ್ವ, ಇಲ್ಲಿ ಸೂರಜ್ ಅವರು ತಮ್ಮ ಟೀಮ್ ಅವರೇ ಒಬ್ಬರು ವಿನ್ ಆಗಲಿ ಅಂತ ನೋಡಬೇಕಿತ್ತು. ಬಟ್ ಅವರು ಆ ಥರ ನೋಡಿಲ್ಲ.
ಅವರು ಧನು ಅವರು ನಾನು ಯಾರಿಗೆ ಇಷ್ಟ ಬರುತ್ತೋ ಅವ್ರಿಗೆ ಹೆಲ್ಪ್ ಮಾಡ್ತೇನೆ ಅಂತ, ಬಟ್ ಧನು ಅವ್ರಿಗೆ ಹೆಲ್ಪ್ ಮಾಡ್ತಾರೆ. ಅಂದರೆ ಧನು ಅವ್ರ ಫೋಟೋ ಹಾಕೋದಕ್ಕೆ ನಮ್ಮ rakshita ಅವ್ರಿಗೆ ಹೆಲ್ಪ್ ಮಾಡ್ತಾರೆ. ಇಲ್ಲಿ ನನಗೇನು ಅನ್ಸಿದ್ದು ಅಂತಂದರೆ, ಅವ್ರು ಏನು ರೀಸನ್ ಕೊಡ್ತಾರೆ ಅಂದರೆ, ನಾನು ನನ್ನ ಹೆಸರನ್ನ ಯಾರೂ ತೊಗೊಂಡಿಲ್ಲ ಅನ್ನೋ ಕಾರಣಕ್ಕೆ ನಾನು ಅವ್ರನ್ನ ಏನು ಟಾರ್ಗೆಟ್ ಮಾಡಿದೆ ಅಂತ ಹೇಳ್ತಾರೆ. ನನಗಿಲ್ಲ ಅನಿಸಿದ್ದು, ಇವ್ರ ಹೆಸರನ್ನ ತೊಗೊಳೋದಕ್ಕೆ ಇವ್ರಿಗೆ ಒಂದು ಇಷ್ಟ ಇಲ್ಲ, ಧೈರ್ಯ ಇಲ್ಲ ಅಂತ ಹೇಳಿದ್ಮೇಲೆ ಇವ್ರ ಹೆಸರನ್ನ ಬೇರೆಯವ್ರು ಯಾಕೆ ತೊಗೊತಾರೆ? ಇವರಿಗೋಸ್ಕರ ಇವರೇ ಸ್ಟ್ಯಾಂಡ್ ತೊಗೋಬೇಕು. ನನ್ನ ಪ್ರಕಾರ ಅವರಲ್ಲಿ ತಪ್ಪು ಮಾಡಿದ್ರು ಅಂತ ಅನ್ನಿಸ್ತು. ಯಾಕಂತಂತಂದರೆ ತಮ್ಮನ್ನು ಸೆಲೆಕ್ಟ್ ಮಾಡಿಲ್ಲ ಅಂತಂದಾಗ ಹೋಗಿ ಬೇರೆಯವ್ರನ್ನ ಯಾರನ್ನೋ ಅಥವಾ ಬೇರೆ ಟೀಮ್ನವ್ರನ್ನ ಗೆಲ್ಲಿಸ್ತೀನಿ ಅಂತ ಹೇಳೋದಾದರೆ, ಫಸ್ಟ್ ವೀಕು ಇವ್ರು ಬಂದು ಏನು ತೊಗೊಂಡಿದ್ರಲ್ವ ಅದು ಸುಳ್ಳು. ಹಂಗಾದರೆ ನಾನು ಸೋತ್ರೂ ಪರವಾಗಿಲ್ಲ, ನಾನು ಗ್ರೂಪ್ಗೋಸ್ಕರ ನಾನು ಎತ್ಕೊಂಡಿದ್ದೀನಿ ಅಂತ ಏನು ಹೇಳಿದ್ರಲ್ವ, ಅದು ಸುಮ್ಮನೆ ಒಂದು ನಾಟಕನ ಅದಾಗಿದ್ದರೆ ಅದಕ್ಕೇನು ಅರ್ಥ ಇಲ್ಲದೆ ಆಯ್ತಲ್ಲ ಇವಾಗ. ಸೊ ಇಲ್ಲಿ ಧನುಷ್ ಅವ್ರು ಗೆಲ್ತಾರೆ. ನಂತರ ಏನು ಇಬ್ಬರು ಕ್ಯಾಪ್ಟನ್ಸಿ ಓಟದಲ್ಲಿರ್ತಾರಲ್ವ, ಧನುಷ್ ಅವರು ಮತ್ತು ರಘು ಅವರು, ಅವರಲ್ಲಿ ಕ್ಯಾಪ್ಟನ್ ಆಗೋದಕ್ಕೆ ಒಬ್ಬರಿಗೆ ಒಂದು ಗೇಮ್ ಕೊಡೋದಿಲ್ಲ, ಅದನ್ನು ಅವರಿಗೆ ಒಂದು ಚಟುವಟಿಕೆ ಕೊಡ್ತಾರೆ ಮನೆಯವರಿಗೆಲ್ಲರಿಗೂ. ಅವರಿಬ್ಬರಲ್ಲಿ ಯಾರು ಮನೆಯ ಕ್ಯಾಪ್ಟನ್ ಆಗಬೇಕು ಅನ್ನೋದನ್ನು ಚೂಸ್ ಮಾಡುವಂಥದ್ದನ್ನು ಮನೆಯವರಿಗೆ ಕೊಟ್ಟಿರ್ತಾರೆ. ಸೊ ಅಂಥ ಸಿಚುವೇಷನಲ್ಲಿ ನಾನು ಆಲ್ಮೋಸ್ಟ್ ಗೆಸ್ ಮಾಡಿದ್ದೆ. ಯಾಕೆಂತಂದರೆ ಆಲ್ರೆಡಿ ಅವ್ರಿಗೆ ಆಗಿರೋದ್ರಿಂದ, ಅಂದರೆ ರಘು ಅವರು ಆಲ್ರೆಡಿ ಒಂದು ಕ್ಯಾಪ್ಟನ್ ಆಗಿರೋದ್ರಿಂದ ಅವರು ನೆಕ್ಸ್ಟ್ ವೀಕ್ಗಳಲ್ಲಿ ಮತ್ತೆ ಆಗ್ಬೋದು. ಸೊ ಹಾಗಾಗಿ ಎಲ್ಲರೂ ಧನುಷ್ ಅವ್ರನ್ನ ಚೂಸ್ ಮಾಡ್ತಾರೆ. ಆ್ಯಕ್ಚುಲಿ ನಂಗೆ ತುಂಬ ಡಿಸರ್ವ್ ಅಂತ ಅನ್ಸಿದ್ರು. ಯಾಕೆಂತಂದರೆ ಅವರು ಏನು ಪ್ರೀವಿಯಸ್ ವೀಕ್ಗಳಲ್ಲಿ ಆಡ್ಕೊಂಡ್ಬಂದಿದ್ದಾರೆ, ಒಂದೇ ಒಂದು ಗೇಮ್ನು ಸೋತಿಲ್ಲ ಅವರು. ಅವ್ರು ಯಾವ ಯಾವ ಗೇಮಲ್ಲೆಲ್ಲ ಆಡಿದ್ದಾರೆ ಅಂತ ಎಲ್ಲ ಗೇಮಲ್ಲೂ ಆಡಿದ್ದಾರೆ. ಈ ಥರ ಆಡೋರನ್ನ ನಾನು ಇಲ್ಲಿ ಯಾವ Biggboss ಸೀಸನಲ್ಲೂ ನೋಡಿರಲಿಲ್ಲ. ಒಂದು ಗೇಮು ಸೋಲ್ದೆ ಆಡೋರು, ಪ್ರತಿಯೊಂದು ಗೇಮ್ ಅವ್ರು ಯಾವ ಗೇಮ್ ಆಡ್ತಾರೆ ಆ ಗೇಮಲ್ಲಿ ಗೆದ್ದಿದ್ದಾರೆ. ಅವ್ರನ್ನಂತೂ ಹಿಡಿಯೋಕ್ಕೆ ಆಗೋದಿಲ್ಲ. ಈ ಗೇಮಲ್ಲಿ ಒನ್ ಮ್ಯಾನ್ ಶೋ ಥರ ಹೋಗ್ತಾ ಇದ್ದಾರೆ. ಸೊ ತುಂಬ ಚೆನ್ನಾಗಿ ಆಡಿದ್ರು ಅಂತ ಹೇಳ್ಬೋದು. ಅದರಲ್ಲಿ 12 ಜನ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಇನ್ನು gilli ಮತ್ತು ಮಲ್ಲಮ್ಮ ರಘು ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಇನ್ನೂ ಒಂದೆರಡು ಜನ ಸೆಲೆಕ್ಟ್ ಮಾಡಿದರೆ ಸ್ವಲ್ಪ ಖುಷಿ ಆಗ್ತಿತ್ತು ಅಂತ ಅನ್ನಿಸ್ತು. ಸೊ ಏನು ಮಾಡೋಕ್ಕಾಗೋದಿಲ್ಲ, ಮುಂದೆ ಮತ್ತೆ ಅವ್ರಿಗೆ ಚಾನ್ಸ್ ಸಿಗ್ಬೋದು. ಇವಾಗ ಹೆಂಗೆ ಅಂದರೆ ಎಲ್ಲರೂ ಚಾನ್ಸ್ ಸಿಗದವರಿಗೆ ಸಿಗಲಿ ಅನ್ನೋದನ್ನೇ ಎಲ್ಲರೂ ನೋಡ್ತಾರೆ. ಏನು ನಮ್ಮ ಧನುಷ್ ಅವರು ಕ್ಯಾಪ್ಟನ್ ಆಗ್ತಾರೆ. ನಿಮ್ಗೇನು ಅನ್ನಿಸ್ತು ಈ ಡೇ ಹೇಗಿತ್ತು ನಿಮಗೆ? ಅಥವಾ ಬೇರೆ ಯಾರಾದರೂ ಕ್ಯಾಪ್ಟನ್ ಆಗಬೇಕಿತ್ತಾ? ಯಾರು ಯಾರು ಹೆಂಗೆ ಆಟ ಆಡಿದ್ದು ಇಷ್ಟ ಆಗಿಲ್ಲ, ಏನು ಇಷ್ಟ ಆಗಿಲ್ಲ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಮುಂದಿನ ವೀಡಿಯೋ ಜೊತೆಗೆ ಮುಂದಿನ ಎಪಿಸೋಡ್ ಜೊತೆಗೆ ಬರ್ತೀನಿ. Thank you so much.